ಭಾರತ ದೇಶ ಪುಣ್ಯಭೂಮಿ, ಸಂಸ್ಕೃತಿ ಸಂಸ್ಕಾರಗಳಿಂದ ಬೆಳೆದಂಥ ಭೂಮಿ, ಸಾಧು ಸಂತರು ಮಠಮಾನ್ಯರು ನಡೆದಂಥ ಈ ಒಂದು ಭೂಮಿ ಒಳಗ ಮೊನ್ನೆ ನಡೆದಂಥ ಒಂದು ಘಟನೆ, ಸಹೋದರಿ ನೇಹಾ ಹಿರೇಮಠ ಅವರ ಕಗ್ಗೊಲೆ ಅಮಾನವೀಯ.
ನಿಮ್ಮ ಹಿಂದೆ ಅಣ್ಣ ನಿಂತಾನ ಕೊಡ್ರಿ ನಿಮ್ಮ ನಿಮ್ಮ ಹಿಂದೆ ಅದಾನ ನಿಮ್ಮ ಹಿಂದೆ.
ಇದನ್ನು ಯಾರೂ ಕೂಡ ಕ್ಷಮಿಸಲಿಕ್ಕೆ ಸಾಧ್ಯವಿಲ್ಲ ಅನ್ನುವಂಥ ಒಂದು ಘಟನೆ. ಇಂಥ ಒಂದು ಘಟನೆಗೆ ಈಗಿನ ಸರ್ಕಾರದವರೇನು ಕಣ್ಣು ಮುಚ್ಚಿ ಕುಂತಾರೇನಂತ ಹೇಳಿ ಕೇಳಬೇಕಾಗ್ತದೆ. ನಾವು ಈಗೆಲ್ಲ ಹಲವಾರು ಮುಖಂಡರು ಮಾತಾಡಿದರು, ಭಾವನಾತ್ಮಕವಾಗಿ ಮಾತಾಡಿದರು, ಕೆಲವೊಂದು ಶಬ್ದಗಳನ್ನ ಪ್ರಯೋಗವನ್ನು ಕೂಡ ಮಾತಾಡಿದರು. ಅದು ಯಾಕೆ ಮನಸ್ಸೊಳಗೆ ಬರ್ತದಪ್ಪ ಅಂದ್ರ, ಒಂದು ಕ್ಷಣ ಇವತ್ತು ನೇಹ ನೇಹಾ ಹಿರೇಮಠ ಒಬ್ಬರೇ ಅಲ್ಲ, ನಮ್ಮ ಮನೆ ಒಳಗನ ನಮ್ಮ ಮಗಳು ನಮ್ಮ ತಂಗಿಗೆ ಏನಾರ ಆಗಿತ್ತಪ್ಪ ಅಂದ್ರ ಏನು ಒಂದು ಭಾವನೆ ಬರ್ತದೆಯೋ ಅದನ್ನೆಲ್ಲವನ್ನ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇಂಥದಕ್ಕೆ ಒಂದೇ ಒಂದು ಇವತ್ತೇನು ನಾವು ಯೋಗಿ ಆದಿತ್ಯನಾಥ್ ಅಂತೇವಲ್ಲ, ಬುಲ್ಡೋಜರ್ ಬಾಬಾ ಅಂತ ಒಂದು ನಿರ್ಣಯ ತಗೊಳ್ಳುವಂತ ಒಂದು ಶಕ್ತಿ ಬೇಕಾಗಿದೆ. ಅದು ಈ ಸರ್ಕಾರದಲ್ಲಿ ಇಲ್ಲ. ಈ ಸರ್ಕಾರದವರು ಕೇವಲ ರಾಜಕೀಯ ರಾಜಕೀಯ ದೃಷ್ಟಿಯಿಂದ ಒಬ್ಬರಿಗೆ ಸಪೋರ್ಟ್ ಮಾಡುವ ನಿಟ್ಟಿನಲ್ಲಿ ತಾವೇನೋ ಒಂದು ನಿರ್ಣಯ ತಗೋತಾ ಇದ್ದೀವಿ. ಅದನ್ನ ಭಾರತೀಯ ಜನತಾ ಪಕ್ಷದ ವತಿಯಿಂದ ನಾವು ಅದನ್ನು ಸ್ಪಷ್ಟವಾಗಿ ಖಂಡಿಸ್ತೀವಿ. ನಾನು ವಿನಂತಿಯನ್ನ ಮಾಡ್ಕೊಳ್ತೇನೆ, ಇವತ್ತು ಯಾವುದೇ ಜಾತಿ ಧರ್ಮ ಇರಲಿ, ಯಾರು ಅನ್ಯಾಯ ಮಾಡ್ಯಾರ ಅವರಿಗೆ ತುಡುಗು ಮಾಡಿದವಾಗ ಕೈ ಕಡಿಯುವಂತದ್ದು, ಇಂಥ ಕೃತ್ಯವನ್ನು ಮಾಡಿದಂಥವ್ರು ಹೆಂಗ ಒಂಬತ್ತು ಸಲ ಚೋರಿಯಿಂದ ಇರಿದು ಕೊಂದಾರಲ್ಲ, ಅದೇ ಶಿಕ್ಷೆಯನ್ನ ಅವ್ರಿಗೆ ಕೊಟ್ಟರು ಕೂಡ ತಪ್ಪಾಗ್ಲಿಕ್ಕೆ ಅನ್ನುವಂತ ಮಾತನ್ನ ಈ ಸಂದರ್ಭದೊಳಗೆ ಹೇಳ್ತೇನೆ. ಒಟ್ಟಿನೊಳಗ ಈ ಸರ್ಕಾರ ಸುವ್ಯವಸ್ಥೆಯನ್ನ ಕಾಪಾಡುವಲ್ಲಿ ಸಂಪೂರ್ಣವಾಗಿ ಫೇಲ್ ಆಗಿದೆ, ಸಂಪೂರ್ಣವಾಗಿ ಹದಗೆಟ್ಟಿದೆ. ಅವ್ರಿಗೆ ಈ ಅನ್ಯಾಯದ ಕಡೆ ಎಲ್ಲೂ ಲಕ್ಷ್ಯ ಇಲ್ಲ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಕೆಲವು ಬೇಜವಾಬ್ದಾರಿಯಿಂದ ಹೇಳಿಕೆ ಕೊಟ್ಟದನ್ನ ವಾಟ್ಸಾಪ್ ನಲ್ಲಿ ನೋಡಿದ್ದೀನಿ ನಾನು. ಅದೇನೋ ಪ್ರೇಮ ಇತ್ತು, ಹಂಗ ಯಾವುದಾರ ಇರ್ಲಿ, ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗ ವಲ್ಲಂದ್ರೆ ಇವತ್ತು ಮದುವೆ ಆದ್ಮೇಲೆ ಡೈವರ್ಸ್ ಹಾಕೋ ಕೋರ್ಟ್ ಕಾನೂನದ ಇದನ್ನ ಬಂದು ಒತ್ತಾಯಪೂರ್ವಕವಾಗಿ ಚೂರಿ ಹಾಕೋದಂದ್ರ ಎಂತಾದಿದು? ಇದನ್ನ ಎಲ್ಲರೂ ಕೂಡ ಖಂಡಿಸ್ತೇವೆ. ನಾವು ಭಾರತೀಯ ಜನತಾ ಪಕ್ಷದ ವತಿಯಿಂದ ನೇಹಾ ಹಿರೇಮಠ ಅವರು ಏನು ಒಂದು ಕಗ್ಗೊಲೆ ಆಗಿದೆ ಅದನ್ನ ನಾವು ಖಂಡಿಸ್ತೀವಿ. ಅವರ ಕುಟುಂಬಕ್ಕೆ ಆ ಅದನ್ನ ಯಾವ ತರ ಮಾತಾಡೋದು ಗೊತ್ತಾಗ್ಲಿಲ್ಲ, ಯಾಕಂದ್ರೆ ಆಕ್ರೋಶ ಅಂತೂ ಇರೋದೇನೆ.
ನೀ ತಹಸೀಲ್ದಾರ್ ತಹಸೀ ತಹಸೀಲ್ದಾರ್ ಆಫೀಸ್ मध्ये ते काल ते
ಸಹನೆ ಮಾಡಿಕೊಳ್ಳುವಂತ ಶಕ್ತಿಯ ಜೊತೆಗೆ ನಾವೆಲ್ಲವೂ ಅವರ ಕುಟುಂಬದ ಜೊತೆಗೆ ಇದ್ದೀವಿ.
ಇದು ಸ್ಟ್ರೈಕ್ ಕರೋನ ಅರ್ಜಿ ಅದಕ್ಕೆ.
ನ್ಯಾಯ ಸಿಗುವವರೆಗೆ ನಾವು ಬಿಡೋದಿಲ್ಲ ಅನ್ನುವಂತ ಮಾತನ್ನು ಈ ಸಂದರ್ಭದೊಳಗೆ ತಿಳಿಸಿ ನಾನು ಮಾತು ಮುಕ್ತಾಯ ಮಾಡ್ತೇನೆ. ಎಲ್ಲರಿಗೂ ನಮಸ್ಕಾರ.